ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಸೂಪರ್ ಆಗಿರುವಂತಹ Refreshing Drinks. ಈ ಸುಡು ಬಿಸಿಲಿಗೆ ಯಾರಿಗಾದ್ರೂ ಅಷ್ಟರಿ ಏನಾದರೂ ತಣ್ಣಗಿರೋದನ್ನ ಕುಡಿಬೇಕು ಅಂತ ಅನ್ಸುತ್ರಿ. ನಿಮಗೂ ಹಿಂಗ ಅನ್ಸಿತ್ತು ಅಂದ್ರೆ ಚಿಂತಿನ ಮಾಡಬ್ಯಾಡ್ರಿ. ಯಾಕಂದ್ರೆ ಇವತ್ತು ನಾವು ನಿಮಗೆ 4 ಥರದ ರಿಫ್ರೆಶಿಂಗ್ ಡ್ರಿಂಕ್ಸ್ನ ತೋರಿಸ್ಕೊಡತ್ತೀವ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಆ 4 ರಿಫ್ರೆಶಿಂಗ್ ಡ್ರಿಂಕ್ಸ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನಾವು ಮೊದಲನೇ ಡ್ರಿಂಕ್ ಮಾಡತ್ತೀವ್ರಿ. ಅದಕ್ಕೆ ನಾವಿಲ್ಲಿ ಒಂದು 3 ಪೀಸ್ ಆಗುವಷ್ಟು ನಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡಿವ್ರಿ. ಈಗ ಈ ನಿಂಬೆಹಣ್ಣನ್ನ ಒಂದು ಗ್ಲಾಸಿಗೆ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ಒಂದು ಚಲೋ ಫ್ಲೇವರ್ ಬರಾಕ ಸ್ವಲ್ಪ ಒಂದು 5ರಿಂದ 6 ಪುದೀನ ಎಲೆ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ 1ರಿಂದ 1.5 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಪುಡಿ ಹಾಕೊಂಡಿವ್ರಿ. ನಿಮಗೆ ಅಕಸ್ಮಾತ್ ಕಡಿಮೆ ಸಕ್ಕರೆ ಬೇಕು ಅನ್ನೋದಾದ್ರೆ ಇದಕ್ಕಿಂತ ಕಡಿಮೆ ಹಾಕೋರಿ. ಮತ್ತು ಈಗ ಇದನ್ನೆಲ್ಲಾನು ಒಂದು ಲಟ್ಟಣಿಗೆಯಿಂದ ಸ್ವಲ್ಪ ಹಿಂಗೆ ಕ್ರಷ್ ಮಾಡ್ಕೋರಿ. ಹಿಂಗೆ ಮಾಡೋದ್ರಿಂದ ಪುದೀನ ಮತ್ತು ನಿಂಬೆಹಣ್ಣು ಚಲೋ ಫ್ಲೇವರ್ನ ಕೊಡುತ್ರಿ. ಮತ್ತು ಈಗ ಇದಕ್ಕೆ ಒಂದು 3ರಿಂದ 4 ಐಸ್ ಕ್ಯೂಬ್ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡು ಇದನ್ನೆಲ್ಲಾನು ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಚಲೋ ತಂಗ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ತಣ್ಣಗಿರುವಂತಹ ಪ್ಲೇನ್ ಸೋಡಾನ ಹಾಕೊಳತ್ತೀವ್ರಿ. ಆದಷ್ಟು ತಣ್ಣಗಿರುವಂತಹ ಸೋಡಾನ ಹಾಕೋರಿ. ಹಿಂಗೆ ಮಾಡೋದ್ರಿಂದ ತಂಪು ತಂಪು ಮತ್ತು ಅಷ್ಟ ಫ್ಲೇವರ್ಫುಲ್ ಆಗಿರುವಂತಹ Refreshing drink ready ಆಗತ್ರಿ. ಇದಾದ್ಮೇಲೆ ನಾವು ಎರಡನೇ ರಿಫ್ರೆಶಿಂಗ್ ಡ್ರಿಂಕ್ನ ರೆಡಿ ಮಾಡತ್ತೀವ್ರಿ. ಇದನ್ನ ಮಾಡಾಕ ಮೊದ್ಲಿಗೆ ನಾವು ಒಂದು ಗ್ಲಾಸ್ ತಗೊಂಡೀವ್ರಿ. 2 ಪೀಸ್ ಆಗೋಷ್ಟು ನಿಂಬೆಹಣ್ಣು ತಗೊಂಡೀವ್ರಿ. ನಿಂಬೆಹಣ್ಣನ್ನ ಆದಷ್ಟು ಹಿಂಗ ರೌಂಡ್ ಆಗನ ಕಟ್ ಮಾಡ್ಕೋರಿ. ಈಗ ಈ ನಿಂಬೆಹಣ್ಣು ಗ್ಲಾಸಿಗೆ ಹಾಕೊಂಡು ಮತ್ತ ಅದರ ಜೊತೆಗಿನ ನಾವಿಲ್ಲಿ ಸ್ವಲ್ಪ ಆರೆಂಜ್ ಹಾಕೊಂಡೀವ್ರಿ. ಮತ್ತ ಒಂದ್ 3ರಿಂದ 4 ಎಲೆ ನಾವು ಪುದೀನ ಹಾಕೊಂಡೀವ್ರಿ. ಈಗ ಇದನ್ನು ಅಷ್ಟ ಲಟ್ಟಣಿಗೆಯಿಂದ ಸ್ವಲ್ಪ ಹಿಂಗ 1ರಿಂದ 2 ನಿಮಿಷ ಕ್ರಷ್ ಮಾಡ್ಕೊಂಡ್ರೆ ಸಾಕ್ರಿ. ಬ್ಯಾಸ್ಗಿಗಂತೂ Refreshing Drinks ಎಲ್ಲರಿಗೂ ಇಷ್ಟ ಆಗೇ ಆಗ್ತಾವ್ರಿ. ಮತ್ತು ಈಗ ಇದಕ್ಕೆ ನಾವು 1ರಿಂದ 2 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡೀವ್ರಿ. ನಿಮ್ಗೆ ಸಕ್ಕರೆ ಕಡಿಮೆ ಬೇಕು ಅನ್ನೋದಾದ್ರೆ ಕಡಿಮೆ ಹಾಕೋರಿ. ಮತ್ತು ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡು ಹಿಂಗೆ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ 1ರಿಂದ 2 ನಿಮಿಷ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಐಸ್ ಕ್ಯೂಬ್ ಹಾಕೊಂಡೀವ್ರಿ. ಹಿಂಗೆ ಐಸ್ ಕ್ಯೂಬ್ ಹಾಕೊಂಡಾದ್ಮೇಲೆ ಇದಕ್ಕೆ ನಾವು ಪ್ಲೇನ್ ಸೋಡಾನ ಹಾಕೊಂಡೀವ್ರಿ. ಹಿಂಗೆ ಸೋಡಾನು ಹಾಕೊಂಡ್ಮೇಲೆ ಒಂದು ಸಲ ಇದನ್ನ ಚಲೋ ತಂಗ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಮಾಡಿರುವಂಥ ಎರಡನೇ ಡ್ರಿಂಕ್ ರೆಡಿ ರೀ. ಇದಾದ್ಮೇಲೆ ನಾವು ಮೂರನೇ ಡ್ರಿಂಕ್ ಮಾಡಕ್ಕೆ ಇಲ್ಲೊಂದು ಗ್ಲಾಸ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವು ಒಂದು 2 ಪೀಸ್ ಆಗೋಷ್ಟು ನಿಂಬೆಹಣ್ಣು ಹಾಕೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ನಾವು ಪುದೀನಾನು ಹಾಕೊಂಡೀವ್ರಿ. ನಿಮಗೆ ಪುದೀನ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಹಾಕೋರಿ. ಆದ್ರೆ ಪುದೀನನ ಹಾಕೊಂಡ್ರಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಚಲೋ ಇರುತ್ತೆ ರೀ. ಈಗ ಹಿಂಗೆ ಲಟನ್ಗಿಂದ ಇದನ್ನು ಸ್ವಲ್ಪ ಹಿಂಗೆ ಕ್ರಷ್ ಮಾಡ್ಕೊಂಡ್ಮೇಲೆ ಇದಕ್ಕೂ ನಾವು 1ರಿಂದ 2 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡೀವ್ರಿ. ಸಕ್ಕರೆ ನಿಮ್ಗೆ ಕಡಿಮೆ ಬೇಕು ಅನ್ನೋದಾದ್ರೆ 1 ಟೀ ಸ್ಪೂನ್ ಆಗೋಷ್ಟಷ್ಟ ಹಾಕೋರಿ. ಈಗ ನಾವು ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡು ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಸಕ್ಕರೆ ಪುಡಿ ಎಲ್ಲ ಹಾಕೊಂಡಿವಲ್ರಿ, ಅದೆಲ್ಲಾನು ಚಲೋ ತಂಗಿ ಮಿಕ್ಸ್ ಆಗತ್ರಿ. ಹಿಂಗೆ 1ರಿಂದ 2 ನಿಮಿಷ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಐಸ್ ಕ್ಯೂಬ್ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ನಾವು ಪ್ಲೇನ್ ಸೋಡಾನು ಹಾಕೊಂಡಿವ್ರಿ.
ಹಿಂಗೆ ಪ್ಲೇನ್ ಸೋಡಾ ಹಾಕಿದಾದ್ಮೇಲೆ ಒಂದು ಸಲ ಇದನ್ನೆಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ನಾವಿಲ್ಲಿ ಈ ಡ್ರಿಂಕ್ ಮಾಡಾಕ ಸ್ಪ್ರೈಟ್ನ ಬಳಸೀವ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ 1 ಟೀ ಸ್ಪೂನ್ ಆಗೋಷ್ಟು ಚಿಯಾ ಸೀಡ್ಸ್ ಹಾಕೊಂಡು ಒಂದು ಸಲ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ಮೂರನೇ refreshingdrink ರೆಡಿ ರೀ. ಇದಾದ್ಮೇಲೆ ನಾವು ನಾಲ್ಕನೇ ರಿಫ್ರೆಶಿಂಗ್ ಡ್ರಿಂಕ್ನ ಯಾವ್ದನ್ನ ತೋರ್ಸತ್ತೀವಪ್ಪ ಅಂತಂದ್ರೆ ಬಿಸಿಲಿಗೆ ಎಲ್ಲರೂ ಇಷ್ಟಪಡುವಂಥ ಪಾನಕ. ಈ ಪಾನಕ ಮಾಡಕ್ಕೆ ಒಂದು ಗ್ಲಾಸ್ ತೊಗೊಂಡೀವ್ರಿ. ಈಗ ಇದಕ್ಕೆ ನಾವು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕೊಂಡಿವ್ರಿ. ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸ ಹಾಕೊಂಡಿವ್ರಿ. ನಿಮ್ಗೆ ಹುಳಿ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊರಿ. ಇದಾದ್ಮೇಲೆ 1ರಿಂದ 2 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಅರ್ಧ ಕಪ್ ತಣ್ಣಗಿರುವಂಥ ನೀರು ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಚಲೋದಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳತ್ತೀವ್ರಿ. ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು ಸ್ವಲ್ಪ ಒಣ ಶುಂಠಿ ಪುಡಿ ಹಾಕೊಳತ್ತೀವ್ರಿ. ನಾವಿಲ್ಲಿ ನಿಮ್ಗೆ ತೋರಿಸ್ಕೊಡತ್ತಿರೋ ವಿಧಾನದಾಗ ಒಂದು ಸಲ ಪಾನಕನ ಮಾಡಿ ನೋಡ್ರಿ. ಆಮೇಲೆ ನೀವೇ ಹೇಳ್ತೀರಿ ಟೇಸ್ಟ್ ಸೂಪರ್ ಆಗಿತ್ತು ಅಂತ. ಈಗ ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕೊಂಡು ತಣ್ಣಗಿರುವಂಥ ನೀರು ಹಾಕೊಂಡಿವ್ರಿ. ಈಗ ನಾಲ್ಕನೇ ರಿಫ್ರೆಶಿಂಗ್ ಡ್ರಿಂಕ್ನು ರೆಡಿ ರೀ. ನೋಡಿದ್ರಲ್ರಿ ಈ 4 refreshing drinks ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಈ refreshing drinks ಎಲ್ಲಾನು ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅನ್ಕೋತೀವ್ರಿ. ಇಷ್ಟ ಆಗಿದ್ರ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇಂಥ ಮತ್ತಷ್ಟು ವಿಡಿಯೋನ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.